ಈ ಕಡೆ ಇಸ್ರೇಲ್ನಲ್ಲಿ ಒಂದು ಕಾರಿನ ಕಾರಿಂದ ಅನ್ಸುತ್ತೆ ಡ್ಯಾಶ್ ಕ್ಯಾಮ್ನಲ್ಲಿ ರೆಕಾರ್ಡ್ ಆಗಿರುವಂತೆ. ಇದು ಇಸ್ರೇಲ್ ಒಳಗೆ ನೋಡಿ, ರೋಡ್ ಸೈಡ್ ಬಂದು ಬೀಳುತ್ತೆ ಒಂದು ಬಾಂಬ್, ಖಾಲಿ ಜಾಗದಲ್ಲಿ ಬಿದ್ದಿದ್ದು, ಹೈವೇ ಪಕ್ಕದಲ್ಲಿ.
טוב, לא נראה לי אצלך. אין לו מוח. בית חנן, בית טוב, לא נראה לי אצלך.
ಅಶ್ದೋದ್ ಮತ್ತು ಅಶ್ಕಲಾನ್ ವಿದ್ಯುತ್ ಕೇಂದ್ರಗಳು ಇಸ್ರೇಲ್ನಲ್ಲಿ, ಅಶ್ದೋದ್ ಮತ್ತು ಅಶ್ಕಲಾನ್ ನಗರಗಳ ವಿದ್ಯುತ್ ಕೇಂದ್ರಗಳ ಮೇಲೆ ಇರಾನ್ ದಾಳಿ ನಡೆಸ್ತು. ಇವತ್ತು ದಕ್ಷಿಣ ಇಸ್ರೇಲ್ನಲ್ಲಿ ಜಾಸ್ತಿ ದಾಳಿ ಆಯಿತು, ಇರಾನಿನ ದಾಳಿ. ಇದು ಇಸ್ರೇಲಿನ ಡ್ರೋಣು ಇರಾನ್ ಮೇಲೆ ಅಟ್ಯಾಕಿಗೆ ಬಂದಿತ್ತು, ಆಕಾಶದಲ್ಲೇ ಇರಾನ್ ಹೊಡೆದಾಕಿದೆ. I R G C head ಕ್ವಾರ್ಟರ್ನ ಇವತ್ತು ಇಸ್ರೇಲ್ ಧ್ವಂಸ ಮಾಡ್ತು. ಇರಾನ್ನಲ್ಲಿರುವ I R G C head quarter. ಈ I R G C ಅನ್ನೋದೇ ಒಂದು ಇಂಟ್ರೆಸ್ಟಿಂಗ್, ಅದೇ ಸಪರೇಟ್ ಕಥೆ ಅದು. ಐವತ್ತು ಯುದ್ಧ ವಿಮಾನಗಳನ್ನು ಬಳಸಿ ತೆಹರಾನ್ನ ಕಾರಜ್ನಲ್ಲಿರುವ I R G C ಕೇಂದ್ರ ಕಚೇರಿ, ಅವರ ಹೆಡ್ ಆಫೀಸನ್ನೇ ಹೊಡೆದ್ರು. Islamic Revolutionary Guards Corps I R G C. I R G C ನಾನಾಗಲೇ ಹೇಳಿದಾಗೆ ಇರಾನ್ನಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ಇಸ್ಲಾಮಿಕ್ ಆಡಳಿತ ಬಂದ ನಂತರ I R G ಸಿಯನ್ನು ಸ್ಥಾಪನೆ ಮಾಡಲಾಯಿತು. ನೇರವಾಗಿ ಸರ್ವೋಚ್ಚ ನಾಯಕನಿಗೆ ರಿಪೋರ್ಟ್ ಮಾಡಿಕೊಳ್ಳುತ್ತೆ, ಅರ್ಥಾತ್ ಈಗ ಅಯಾತುಲ್ಲಾ ಖಮೇನಿಗೆ ರಿಪೋರ್ಟ್ ಮಾಡ್ಕೊಳ್ತಾ ಇತ್ತು I R G C. I R G C ಕೆಲವು ದೇಶಗಳ I R G ಸಿಯನ್ನು ಭಯೋತ್ಪಾದಕ ಸಂಘಟನೆಯ ಪಟ್ಟಿಗೆ ಸೇರಿಸಿದ್ದಾವೆ. ಅನೇಕ ಇಸ್ಲಾಮಿಕ್ ರಾಷ್ಟ್ರಗಳೇ ಇದನ್ನು ಒಂದು ಭಯೋತ್ಪಾದಕ ಸಂಘಟನೆ ಅಂತ ಕರೀತವೆ, ಒಂದು ಪ್ಯಾರಲಲ್ ಮಿಲಿಟರಿ ಇದ್ದಂಗೆ. ಈಗ ಇರಾನಿನ ಆಡಳಿತದ ರಕ್ಷಣೆಯ ಜವಾಬ್ದಾರಿ I R G Siddu. Ayatollah Khamenei secret ಬಂಕರ್ಗೆ ಕುಟುಂಬ ಸಮೇತನಾಗಿ ಹೋಗುವುದಕ್ಕಿಂತ ಮುಂಚೆ ಆಡಳಿತದ ರಕ್ಷಣೆಯ ಜವಾಬ್ದಾರಿ, ದೇಶ ರಕ್ಷಣೆ ಸೈನ್ಯ ಮಾಡ್ಕೊಳ್ಳಿ, ಆಡಳಿತ ರಕ್ಷಣೆ ಜವಾಬ್ದಾರಿಯನ್ನು I R G ಸಿಗೆ ಕೊಟ್ಟು ಹೋಗಿರುವಂಥದ್ದು. I R G ಸಿಗೆ ಪ್ಯಾರಲಲ್ ಆಗಿ ಏರ್ಫೋರ್ಸ್ ಇದೆ, ನೇವಿ ಇದೆ, ಆರ್ಮಿ ರೀತಿಯಲ್ಲಿ ಇದು ಕೆಲಸ ಮಾಡುತ್ತೆ. ಉಳಿದಂತೆ ಹೌತಿ, ಹಿಜ್ಬುಲ್ಲಾ ಈ ಭಯೋತ್ಪಾದಕ ಸಂಘಟನೆಗಳಿಗೆ ಬೇಕಾದದ್ದನ್ನು ಕೊಡುವ ಜವಾಬ್ದಾರಿ ಕೂಡ I R G C ಇದೆ. ಶಿಯಾ ಭಯೋತ್ಪಾದಕ ಸಂಘಟನೆಗಳು ಹೌತಿ ಯಮನ್ನಿಂದ ಆಪರೇಟ್ ಮಾಡುತ್ತೆ, ಹಿಜ್ಬುಲ್ಲಾ ಲೆಬನಾನ್ನಿಂದ ಆಪರೇಟ್ ಮಾಡುತ್ತೆ. ಆ ಎರಡೂ ಭಯೋತ್ಪಾದಕ ಸಂಘಟನೆಗಳ ಹಿಂದಿರೋದು ಇರಾನ್. ಆ ಭಯೋತ್ಪಾದಕ ಸಂಘಟನೆಗಳಿಗೆ ಕೊಡಬೇಕಾದದ್ದನ್ನು, ದುಡ್ಡಾಗಿರಬಹುದು, ವೆಪನ್ ಆಗಿರಬಹುದು, ಮೆನ್ ಆಗಿರಬಹುದು, ಅದನ್ನು ಕೊಡುವ ಜವಾಬ್ದಾರಿ I R G Siddu. ಇನ್ನೊಂದು ಕಡೆ ಸುನ್ನಿ ಭಯೋತ್ಪಾದಕ ಸಂಘಟನೆ ಹಮಾಸ್ಗೂ ಕೂಡ I R G ಸಿನೇ ಸಪೋರ್ಟ್.
I R G C head office ಮೇಲೆ ನಡೆದ ದಾಳಿಯಲ್ಲಿ ನೂರಕ್ಕೂ ಹೆಚ್ಚು ಜನ ಸತ್ತಿದ್ದಾರೆ ಅಂತ ರಿಪೋರ್ಟ್ ಇದೆ. ನೂರಕ್ಕೂ ಹೆಚ್ಚು ಜನ. I R G C ವಕ್ತಾರ ನೇರ ಎಚ್ಚರಿಕೆಯನ್ನು ಡೊನಾಲ್ಡ್ ಟ್ರಂಪಿಗೆ ಕೊಟ್ಟಿದ್ದಾರೆ. ನೀವು ಯುದ್ಧ ಶುರು ಮಾಡಿದ್ದೀರಿ, ಎಂಡ್ ನಾವು ಮಾಡ್ತೀವಿ ಅಂತ. ಕ್ರಿಮಿನಲ್ ಅಮೆರಿಕ ಯಹೂದಿ ಆಡಳಿತದ ಆಕ್ರಮಣಕ್ಕೆ ತನ್ನ ಸಂಪೂರ್ಣ ಬೆಂಬಲದೊಂದಿಗೆ ಇಸ್ಲಾಮಿಕ್ ಗಣರಾಜ್ಯದ ಸಾರ್ವಭೌಮತ್ವವನ್ನು ಸ್ಪಷ್ಟವಾಗಿ ಉಲ್ಲಂಘಿಸುವ ಮೂಲಕ ಪವಿತ್ರ ನೆಲದ ಮೇಲೆ ದಾಳಿಯನ್ನು ಶುರು ಮಾಡಿ ಇರಾನ್ ವಿರುದ್ಧದ ಯುದ್ಧಕ್ಕೆ ನೇರವಾಗಿ ಪ್ರವೇಶ ಮಾಡಿದೆ. ಸಾಯುತ್ತಿರುವ ಯಹೂದಿ ಆಡಳಿತವನ್ನು ಪುನರುಜ್ಜೀವನಗೊಳಿಸುವ ಗುರಿ ಇದೆ ಅಮೆರಿಕಕ್ಕೆ. ಇದು ವಿಫಲ ಆಗತ್ತೆ. ಈ ಆಕ್ರಮಣ ನಿಮ್ಮ ಪರವಾಗಿ ಗಡಿಯಾರವನ್ನು ತಿರುಗಿಸುವುದಿಲ್ಲ ಅನ್ನೋ ಭರವಸೆಯನ್ನು ಕೊಡ್ತೀವಿ. ಇಸ್ಲಾಂನ ಯೋಧರು ಈ ಅಪರಾಧಕ್ಕೆ ಪ್ರಬಲವಾಗಿ ಪ್ರತಿಕ್ರಿಯೆ ಕೊಡ್ತಾರೆ. ನಿಮಗೆ ಭಾರಿ ಆಪತ್ತು ಕಾದಿದೆ. ಜೂಜುಕೋರ ಟ್ರಂಪ್ ಅಂದರು. ಜೂಜುಕೋರ ಟ್ರಂಪ್, ನೀವು ಈ ಯುದ್ಧವನ್ನು ಶುರು ಮಾಡಿರಬಹುದು, ಎಂಡ್ ನಾವು ಮಾಡ್ತೀವಿ ಅಂತ ಕೇಳಿಸ್ಕೊಳ್ಳಿ.
آمریکای جنایتکار در ادامه حمایت‌های همه جانبه خود از تجاوزگری رژیم صهیونیستی با نقض آشکار حاکمیت جمهوری اسلامی ایران به صورت مستقیم وارد جنگ با ایران شد و به خاک مقدس ایران تجاوز کرد. این اقدام خصمانه با هدف احیای رژیم در حال مرگ صهیونیستی صورت گرفت، اما نه تنها بی ثمر بود، بلکه موجب گسترش دایره اهداف مشروع و متنوع نیروهای مسلح جمهوری اسلامی ایران خواهد شد و زمینه‌های گسترش جنگ در منطقه را فراهم می‌کند. به شما اطمینان می‌دهیم که با این تجاوز عقربه‌های ساعت به سود شما نخواهد چرخید. رزمندگان اسلام در پاسخ به این جنایت با عملیات‌های قدرتمند و هدفمند عواقبی سنگین، پشیمان کننده و غیر قابل پیش بینی برای شما رقم خواهند زد. ان شاء الله. Gambler Trump, you can start this war, but we will be the ones who end it.
I R G C spokesperson ಎಚ್ಚರಿಕೆ ಇದು ಡೊನಾಲ್ಡ್ ಟ್ರಂಪ್ಗೆ ನೇರವಾಗಿ. ಆಯ್ತಲ್ಲ, ಇಷ್ಟೆಲ್ಲ ಆಯ್ತಲ್ಲ, what next? ಇರಾನಿನ ಅಣು ಕೇಂದ್ರಗಳನ್ನು ಧ್ವಂಸ ಮಾಡಬೇಕು ಅನ್ನೋ ಉದ್ದೇಶ ಇತ್ತು, ಧ್ವಂಸ ಮಾಡಲಾಯಿತು. ನಿಂತೋಗುತ್ತಾ ಈಗ ಈಗ ಈ ಯುದ್ಧ? ಅಮೆರಿಕ ನಿಲ್ಲಿಸಬೇಕು ಅಂದರು, ಇಸ್ರೇಲ್ ನಿಲ್ಲಿಸಬೇಕು ಅಂದರು, ಇರಾನಿಗೆ ನಿಲ್ಲಿಸೋದಿಲ್ಲ ಇದನ್ನು. ಅಮೆರಿಕಕ್ಕೆ ಇಲ್ಲಿಗೆ ನಿಲ್ಲಿಸಬೇಕು ಅನ್ನೋ ಉದ್ದೇಶ ಇದೆಯಾ ಅನ್ನೋದು ಪ್ರಶ್ನೆನೇ. ಯಾವ ಯಾವ ಮಧ್ಯಪ್ರಾಚ್ಯದಲ್ಲಿ ವಿಶೇಷವಾಗಿ ಯಾವ ಯಾವ ರಣರಂಗಗಳಿಗೆ ಅಮೆರಿಕ ಎಂಟ್ರಿ ಕೊಡ್ತೋ, ಇರ್ರೆಸ್ಪೆಕ್ಟಿವ್ ಆಫ್ the president, ಅಧ್ಯಕ್ಷರು ಯಾರಿದ್ದಾರೆ ಅನ್ನೋದಲ್ಲ, ಬಿಲ್ ಕ್ಲಿಂಟನ್ನಿಂದ ಹಿಡಿದು ಡೊನಾಲ್ಡ್ ಟ್ರಂಪ್ ತನಕ ಮಧ್ಯದಲ್ಲಿ ಬಂದಂಥ ಎಲ್ಲರೂ, ಜಾರ್ಜ್ ಡಬ್ಲ್ಯೂ ಬುಷ್ ಇರಬಹುದು, ಬರಾಕ್ ಒಬಾಮಾ ಇರಬಹುದು, ಅವರು ಎಂಟ್ರ್ ಆದರೆ ರೆಜಿಮ್ ಚೇಂಜ್ ಮಾಡ್ತಾರೆ. ಅಂದರೆ ಪ್ರತಿಕೂಲ ಆಡಳಿತ, ತಮಗೆ ಪ್ರತಿಕೂಲ ಆಡಳಿತ ನಡೆಸುವವರನ್ನು ಕೆಳಗಿಳಿಸಿ ಅಥವಾ ಸಾಯಿಸಿ ತಮಗೆ ಸೂಕ್ತವಾದ ವ್ಯಕ್ತಿಯೊಬ್ಬನನ್ನು ಸಿಂಹಾಸನದಲ್ಲಿ ಕೂಡಿಸ್ತಾರೆ. ರೆಜಿಮ್ ಚೇಂಜ್ ಅನ್ನೋದು ಅದಕ್ಕೆ. ಅರಬ್ ಸ್ಪ್ರಿಂಗ್ ಅಂತ ನಡೀತಲ್ಲ ಎರಡು ಸಾವಿರದ ಹನ್ನೆರಡರಿಂದ, ಅಲ್ಲಿಂದ ಇಲ್ಲಿ ತನಕ ಅಮೆರಿಕ ಅದನ್ನು ಮಾಡಿಕೊಂಡು ಬಂದಿದೆ. ಲಿಬಿಯಾ, ತುನೇಷಿಯಾ, ಇರಾಕ್, ಸಿರಿಯಾ, ಸಿರಿಯಾದಲ್ಲಿ ಇತ್ತೀಚೆಗಾಯಿತು. ಅಷ್ಟೂ ದೇಶಗಳ ಪಟ್ಟಿ ತಗೊಂಬನ್ನಿ ನೀವು. ರೆಜಿಮ್ ಚೇಂಜ್ ಮಾಡ್ಕೊಂಡು ಬಂದಿದ್ದಾರೆ. ಇಲ್ಲೂ ಹಾಗೆ ಆಗುತ್ತಾ? ಆಗುವ ಸಾಧ್ಯತೆಗಳಿದೆ. ಡೊನಾಲ್ಡ್ ಟ್ರಂಪ್ ಯಾವುದನ್ನು ಹಿಂಟ್ ಕೊಡುವ ರೀತಿಯಲ್ಲಿ ಮಾಡೋದಿಲ್ಲ. ಅಂದರೆ ಏನು ಮಾಡಬೇಕು ಅವ್ರಿಗೆ ಈ ಕ್ಷಣ ತನಕ ಇರೋದಿಲ್ಲ ಅದು ತಲೆಯಲ್ಲಿ. ಈಗ ಅಮೆರಿಕ ದಾಳಿ ಮಾಡುತ್ತಾ ಇರಾನ್ ಮೇಲೆ ಅಂತ ಕೇಳಿದಾಗ ಏನಂದರು? ಮಾಡಬಹುದು, ಮಾಡಲಿಕ್ಕಿಲ್ಲ. ಹಾಗೆ ರೆಜಿಮ್ ಚೇಂಜ್ ಮಾಡಬಹುದಾ? ಮೊನ್ನೆನೇ ಒಂದು ಟ್ವೀಟ್ ಇತ್ತಲ್ಲ, ಏ ಖೊಮೇನಿ ನೀನು ಎಲ್ಲಿದೆಯಾ ನಮಗೆ ಗೊತ್ತು ಅನ್ನೋ ಥರದ್ದೊಂದು ಟ್ವೀಟ್ ಇತ್ತು. We have not yet decided to take you out ಅಂತ ಬರೆದು ಬ್ರ್ಯಾಕೆಟ್ನಲ್ಲಿ ಕಿಲ್ ಅಂತ ಬರೆದು ಅದರ ಮುಂದೊಂದು ಉದ್ಗಾರವಾಚಕ ಚಿಹ್ನೆ ಕೂಡ ಇತ್ತು. ಅನ್ಕಂಡೀಷನಲ್ ಸರೆಂಡರ್ ಅನ್ನುವ ಇನ್ನೊಂದು ಟ್ವೀಟು. ಇದೆಲ್ಲವನ್ನು ನೋಡಿದಾಗ ರೆಜಿಮ್ ಚೇಂಜಿನ ಉದ್ದೇಶ ಇದೆ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಅಲ್ಲಿ ಖಮೇನಿ ಬೇಡ, ಖಮೇನಿ ಬದಲು ಇನ್ನೊಬ್ಬರನ್ನ ಯಾರನ್ನಾರು ತಂದು ಕೂಡ್ಸೋಣ. ಅಂದರೆ ಯಾರು ಪಾಶ್ಚಿಮಾತ್ಯ ಆಡಳಿತಕ್ಕೆ ಸೂಕ್ತವಾದಂತೆ ನಡೆದುಕೊಳ್ತಾರೋ ಅಂಥವರೊಬ್ಬರನ್ನ ಕರ್ಕೊಂಡು ಬಂದು ಕೂಡಿಸ್ಬೇಕು. ಆ ಪಹಲಾವಿ ರಾಜ, ಯುವರಾಜ ಅಮೆರಿಕದಲ್ಲೇ ಇರೋದು. ಆ ಯುವರಾಜನದ್ದೊಂದು ಹೇಳಿಕೆ ಬಂತು, ದಂಗೆ ಏಳಬೇಕು ಇರಾನಿನ ಜನ ಖಮೇನಿ ಆಡಳಿತದ ವಿರುದ್ಧ ಅಂತ. ಅಮೆರಿಕಕ್ಕೆ ಅವಕಾಶ ಸಿಕ್ಕರೆ ಅಂಥವರೊಬ್ಬರನ್ನ ಕರ್ಕೊಂಡು ಬಂದು ಕೂಡಿಸ್ತಾರೆ ಇಲ್ಲಿ. ಬಟ್ ರೆಜಿಮ್ ಚೇಂಜಿನ ನಿರ್ಧಾರ ಆಗಿದೆಯಾ? ನೋಡಿ, ಹಿಂದಿನ ಯುದ್ಧಗಳಲ್ಲಿ ಸಂಘರ್ಷಗಳಲ್ಲಿ ಕಂಡು ಕೇಳರಿಯದಿದ್ದಿದ್ದು ಒಂದು ದೇಶದ ಆಡಳಿತ ನಡೆಸ್ತಾ ಇರುವ ವ್ಯಕ್ತಿಯನ್ನ ಕಥೆನೇ ಮುಗಿಸ್ಬಿಡೋದು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.